ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ಮತ್ತು ಪಾಕ್ ವಾರ್ ನಡುವೆ I P L postpone ಆಗಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಆ ಕಾರಣದಿಂದಾಗಿ I P L ಕೂಡ ಒಂದು ವಾರ ಪೋಸ್ಟ್ಪೋನ್ ಆಗಿತ್ತು. ಆದರೆ ಇದೀಗ I P L schedule ಆದರೆ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕೆಲವು ಪಂದ್ಯಗಳಾದರೆ ಬಾಕಿ ಇತ್ತು. ಆ ಕಾರಣದಿಂದಾಗಿ ಕೆಲವು ಪಂದ್ಯಗಳ ಶೆಡ್ಯೂಲ್ ಆದರೆ ಇದೀಗ ಮತ್ತೆ ಮರುಪ್ರಕಟ ಆದರೆ ಮಾಡಿದ್ದಾರೆ ಶೆಡ್ಯೂಲ. ಹಾಗಾದರೆ ನಮ್ಮ ಆರ್ ಸಿ ಬಿಯ ಪಂದ್ಯಗಳು ಯಾರ್ಯಾರ ವಿರುದ್ಧ, ಎಷ್ಟು ಗಂಟೆಗೆ ಮತ್ತು ಯಾವ ಸ್ಟೇಡಿಯಂನಲ್ಲಿ ನಡೆಯುತ್ತೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಮೊದಲನೇ ಪಂದ್ಯ ಬಂದುಬಿಟ್ಟು ಮೇ ಹದಿನಾರನೇ ತಾರೀಕು ಪಂಜಾಬ್ ಕಿಂಗ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಏಳು ಮೂವತ್ತಕ್ಕೆ ಚೆನ್ನೈನಲ್ಲಿ ಆದರೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನು ಪ್ಲಸ್ ಪಾಯಿಂಟ್ ಅಂತಂದರೆ ಚೆನ್ನೈ, ಹೈದರಾಬಾದ್ ಮತ್ತು ಬೆಂಗಳೂರು ಈ ಮೂರು ಸ್ಟೇಡಿಯಂನಲ್ಲಿ ಮಾತ್ರ ಈ ಉಳಿದ ಪಂದ್ಯಗಳಾದರೆ ನಡೀತಾ ಇವೆ ಅಂತಲೇ ಹೇಳ್ಬೋದು. ಇನ್ನು ಮೊದಲನೇ ಪಂದ್ಯ ನಡೆದರೆ ನಮ್ಮ ಆರ್ ಸಿ ಬಿಯ ಮೂರು ಪಂದ್ಯಗಳು ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ಆದರೆ ನಡೀತಾ ಇವೆ. ಹದಿನೇಳನೇ ಮೇ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಆದರೆ ಆಡ್ತಾ ಇದೆ. ಇನ್ನು ಎರಡನೇ ಪಂದ್ಯ ಮೇ ಇಪ್ಪತ್ತನೇ ತಾರೀಕು ಹೈದರಾಬಾದ್ ಮತ್ತು ಆರ್ ಸಿ ಬಿ. ಈ ಪಂದ್ಯ ಕೂಡ ರಾತ್ರಿ ಏಳು ಮೂವತ್ತಕ್ಕೆ ಅದು ಬೆಂಗಳೂರಿನಲ್ಲಿ ಆದರೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಆರ್ ಸಿ ಬಿಯ ಉಳಿದ ಕೊನೆಯ ಮೂರನೇ ಪಂದ್ಯ ಬಂದ್ಬಿಟ್ಟು ಕೋಲ್ಕತ್ತಾದ ವಿರುದ್ಧ ಆದರೆ ನಡೀತಾ ಇದೆ. ಇದು ಮೂರು ಮೂವತ್ತಕ್ಕೆ ಇಪ್ಪತ್ತ್ಮೂರನೇ ತಾರೀಕು ಮೇ ಇಪ್ಪತ್ತ್ಮೂರನೇ ತಾರೀಕು ಬೆಂಗಳೂರಿನಲ್ಲಿ ಆದರೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಮೂರು ಪಂದ್ಯಗಳು ಕೂಡ ಉಳಿದ ಮೂರು ಪಂದ್ಯಗಳು ಬೆಂಗಳೂರಿನಲ್ಲಿ ಆದರೆ ನಡೀತಾ ಇವೆ. ಆ ಕಾರಣದಿಂದಾಗಿ ನಮ್ಮ ಆರ್ ಸಿ ಬಿ ತಂಡ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಅಲ್ಲಿಟ್ಕೊಳ್ಳಿ.